ಗೇಮ್ ಆಡಕತ್ತೀವಿ. ನಮ್ದೊಂದು ದೊಡ್ಡ ಕಂಪ್ನಿ ಮಾಡೋಣ ಒಂದು ಇದಿಲ್ಲೇ ದೊಡ್ಡ ಕಂಪ್ನಿ ಮಾಡಿ ಬರ್ರಿ ನೋಡ್ರಿ. ನಮ್ದು ಈ ಒಂದು ಯಾವ ಟ್ರಕ್ ಇಲ್ರಿ, 1 ಲಕ್ಷ ಆಗೈತಿ ರೊಕ್ಕ. ಹೊಸ ಟ್ರಕ್ ತಗೊಂಬರ್ರಿ ನಾವು, ಹೊಸ ಟ್ರಕ್. ಶೋರೂಮ್ ಕೊಟ್ಟು ಶೋರೂಮ್ ಹೋಗೊಂಬ. ಶೋರೂಮ್ ಯಾಕೆ ಟ್ರಕ್ ತಗೋ? 1,20,000, 1,50,000, 10 ಟನ್, 16 ಟನ್. ಇದು ಎಷ್ಟು? 15 ರೀ ಇದು. ಇನ್ನ 25,000 ಕಲೆಕ್ಟ್ ಮಾಡೋಣೇನ್ರಿ. ತಡ್ರಿ, ಜಾಬ್ ಗಿಬ್ ನೋಡಂಬರ್ರಿ ಏನಾರ ಅದಾವ ಅಂತ. 8,000 ಅಂದ್ರೆ 16,000 ರೊಕ್ಕ ಸಿಗುತ್ತೆ ನೋಡ್ರಿ ನಂಗೆ ಇದ್ರಲ್ಲಿ. 16,000 ರೀ. ಒಂದೆರಡು ಟ್ರಿಪ್ ಮಾಡಿ ಅಂದ್ರ ಯಾವ್ದಪ್ಪ ಈ ದೊಡ್ಡ ಟ್ರಕ್ ತೊಗೊಂಡ್ಬಿಡಕ್ ಆಗುತ್ತೆ ನೋಡ್ರಿ. ಇದು ದೊಡ್ಡ ಟ್ರಕ್. ಪವರ್ ಎಲ್ಲ ಸೇಮ್ ಐತ್ರಿ, ಅಷ್ಟೇ ವೇಟ್ ಜಾಸ್ತಿ ಎತ್ಕೋಬೋದು ನೋಡ್ರಿ. ಈ 1,50,000 ಮಾಡಿ ತಗೊಳಂಬರ್ರಿ ರೊಕ್ಕ. ಇಲ್ಲಿ ವಿನ್ ಸ್ಪಿನ್ ಮಾಡಂಬರ್ರಿ ಒಂದ್ ರೊಕ್ಕ ಸ್ವಲ್ಪ 50,000 ಸಿಕ್ಬಿಲ್ಲ ರೊಕ್ಕ ಚಲೋ ಆಗತ್ತೆ. ಏ 50,000 ಏ ಸಿಗ್ಲಿಲ್ಲ ರೀ ಅಪ್ಪ. ಒಂದ್ ಡೈಮಂಡ್ ಸಿಕ್ಕತ್. ಅಲ್ಲಿ ತನ ಡ್ರೈ ಮಾಡಂಬರ್ರಪ್ಪ. ಒಂದ್ 6,000 ರೂಪಾಯಿದ 12,000 ರೂಪಾಯಿ ಸಿಗುತ್ತೆ ಬರ್ರಿ. ಒಂದ್ ನಾಲ್ಕು ಸಲ 12 12 12 ಮಾಡ್ಬಿಟ್ರೆ 50,000 ಆಗತ್ತೆ ರೀ. ಬರೀ ದೊಡ್ಡ ಯಪ್ಪ ಗಂಟ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓ ಸ್ಕಿಪ್ ಮಾಡ್ರಲ್ಲ. ಏ ನೋಡಿ, ಜಲ್ದಿ ಕ್ಯಾರಿಯರ್ ಮಾಡಬೇಡ ನೀವು. ಬರೀ ಐತ್ರಿ ಗ್ರಾಫಿಕ್ಸ್ ಅಂತೂ ಬರೀ ಅದ ಇಲ್ಲಿ. ಇಲ್ಲಿ ನೋಡ್ರಿ ಹೆಂಗ್ ಈಗ ನೋಡ್ರಿ. ನೋಡ್ರಿ ಟೈರ್ ಹಂಗ ಹಾಕೊಂಡ್ ನೋಡ್ರಿ ಟೈರ್ ಬರ್ರಿ. ಈ ಕಡೆ ಈ ಕಡೆ ಅಯ್ಯ ಅಯ್ಯ ತಡ್ರಿ ಅಪ್ಪ, ನಮ್ಮ ಮುಂದಕ್ಕೆ ಹೋಗ್ಬಿಟ್ರು ಸ್ವಲ್ಪ ಈ ಕಡೆ. ಸಿಕ್ಕಾಕೋತ್ ಗಾಡಿ, ಗಾಡಿ ಸಿಕ್ಕಾಕೋತ್. ಈಗ ಹಾಕ್ರಿ ವಾಪಸ್ ರಿಸ್ಪಾನ್ ಆಗುತ್ತಾರ್ರಿ ನಮ್ಮ ಗಾಡಿ. ಮುಂದಕ್ಕೆ ಹೋಗು, ಹಿಂದಕ್ಕಾರ ಬಾ.
ಹಾ, ಹೊಳ್ಳಿತ್ತು ಬರ್ರಿ ಗಾಡಿ. I I ಕೈ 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 ನೋಡೇ ಇಲ್ಲ ನೋಡ್ರಪ್ಪ ಈ ಕಡೆ ನಾನು. ಬಟ್ ಫುಲ್ ಸ್ಪೀಡ್ ನಾವು ಹೋಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸೌಕರ್ ಮಂದಿಗೆ ಸೌಕರ್ ಮಾಡಿ ಇನ್ನೂ ಸ್ವಲ್ಪ ಸಬ್ಸ್ಕ್ರೈಬ್ ಕರೋ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಹೆಸರು ಬರಿತೀನಿ ಒಂದು ಬುಕ್ದಾಗೆ. ಲೈಕ್ ಮಾಡಿ. ಬರ್ರಿ, ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಸ್ಪೀಡ್ ಹಿಡ್ಕೊಂಡ್ ಬರ್ರಿ. ಹಾ, 70. ಹಾ, ಆಯ್ತು ಬರ್ರಿ. ಈಗ ನೋಡ್ರಿ ಸ್ಪೀಡ್ ಹೆಂಗ್ ಹೋಗುತ್ತೆ ರೀ. ಹಾ ಹಾ ಇಲ್ಲಿ ನೋಡ್ತಾರ ಗಾಡಿ ಹೆಂಗೈತ್ರಿ. ಓ, ಫ್ಲೈ ಓವರ್ ಮ್ಯಾಗ ಹೋಗ್ಬೇಕೇನ್ರಿ ನಾವು? ಬರ್ರಿ ಮಾಡಬಿ ಫ್ಲೈ ಓವರ್ ಎಲ್ಲ. ಓ ಮೈ ಗಾಡ್, ಓ ರೌಂಡ್ ಫ್ಲೈ ಓವರ್ ಏನ್ರಿ ಇದು? ಅಲ್ಲಿ ಬರ್ತೀನಿ ನೋಡ್ರಿ ಆ ಕಡೆ, ಅಲ್ಲಿ ಅಲ್ಲಿ. ಹಾ, ಅಲ್ಲಿ ಹಿಂಗ್ ತಿರ್ಕೊಂಡ್ ಬರ್ಬೇಕನ್ಸತ್ರಿ ಇಲ್ಲಿಂದ. ಈ ಕಡೆ ಹಿಂಗ್ ತಲ ಹೋಗ್ಬಿಟ್ಟಂದ್ರೆ ಏನಾಗುತ್ತೆ ಸುಮ್ಮನೆ ಚಲೋ ಅಲ್ರಿಯಪ್ಪ. ಬರ್ರಿ, ಫುಲ್ ಸ್ಪೀಡ್ ಹೋಗಂ ಬರ್ರಿ, ಬರ್ರಿ ಫುಲ್ ಸ್ಪೀಡ್. ಈಗ ನೋಡ್ರಿ ಹೆಂಗ್ ಟರ್ನ್ ತಗೋತೀನಿ. ಟರ್ನ್ ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ ಪ್ಲೀಸ್, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಹಾ, ನೀಟ್ ಒಳ್ಳೆ ನೀಟ್ ನೀಟ್ ನೀಟ್. ಹಾ, ಬಂದಿ ನೋಡ್ರಿ ತಲಾಗ. 75 70 ಅಷ್ಟೇನ್ರಿ. ಮತ್ತೆ top speed brake road brake ಐತೇನ್ರಿ ಇಲ್ಲಿ? ಯಪ್ಪ, ಜಿಗಿದಪ್ಪ ಜಿಗಿದು. ಕ್ಯೂ ಈ ಬಾಸ್ ಆಯ್ತು. 500 ರೂಪಾಯಿ ಹೋದ್ರಿ ನನ್ನ ರೊಕ್ಕ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾವ ಊರಿಗೆ ಹೊಂಟಿರಿ ನಾವು? ಓ, ಮಡಿಕೇರಿಯಿಂದ ಕಲಬುರಗಿ, ಕಲಬುರಗಿ, ಕಲಬುರಗಿ. ಆ ಯಾಕ ತಡಿ.
ಫುಲ್ ಸ್ಪೀಡ್ ಹೋಗು ಹೋಗು, ಜಲ್ದಿ ಹೋಗು. ನಾ ಬಾಜು ಮನಿನವ್ರು ಹೋಗ್ಬೇಕು ಸ್ವಲ್ಪ. ಹಾ, ಹೊಡೀರಿ. ಸ್ಪೀಡ್ ಹೋಗು, ಸ್ಪೀಡ್ ಹೋಗು. ಕಮ್ಮಿ ಆಯ್ತಾ ಸ್ಪೀಡ್? ಸ್ಪೀಡ್ ಹೋಗು, speed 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 speed. ಜಲ್ದಿ ಹೋಗ್ಬೇಕು. 50,000 ಕಲೆಕ್ಟ್ ಮಾಡಬೇಕು. ದೊಡ್ಡ ಟ್ರಕ್ ತಗೋಬೇಕು ನಾನು. ಸ್ಪೀಡ್ನ ಹೊಲಿಸ್ತೀನಿ ನೋಡ್ರಿ ಈಗ. ಯಾವ್ದು ಗಾಡಿ ಐತಿ ಅನ್ಸುತ್ತೆ ಇಲ್ಲಿ. ಕೇವು ಹೊಲಿಸಿದ್ನಿ, ಕರೆಕ್ಟ್ ಆಗೋಯ್ತು. ಬರ್ರಪ್ಪ, ಜಲ್ದಿ ಹೋಗ್ಬೇಕು, ಜಲ್ದಿ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಲೈಕ್ ಮಾಡಿ ಫ್ರೆಂಡ್ಸ್, ನೀವು ಲೈಕ್ ಮಾಡಿ. ಲೈಕ್ ಕೊಡೋ bye, please like it bro. <coughs> I wish to God to your life is very good. Indicator ಲಗಾತೆ. ಹಾ, ಹೋದ್ನಮ್ಮ. ಹಾ, ಔಚ್ ಮೇರಾ ಹಾತ್. ಲೈಕ್ ಮಾಡಿ ಫ್ರೆಂಡ್ಸ್, ಜಲ್ದಿ ಲೈಕ್ ಮಾಡಿ. ನಿಮಗೆ ಕನ್ನಡನ ಕಲಿಸ್ಕೊಡ್ತೀನಿ ಬೇಕಾ ನೀವು ಲೈಕ್ ಮಾಡಿ ಅಂದ್ರೆ. ಲೈಕ್ನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಂತು, ಸ್ಟಾಪ್ ಬಂತು. ಹೆಂಗ್ ಹೊಲಿಸ್ತೀನಿ? ಉಯ್, ಆಯ್ತು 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 ಆಯ್ತಪ್ಪ. ಚೂ ಎಂತ ತಂದು ಹೋಗಿದ್ನಲ್ರಿ ಸ್ಪೀಡ್ನಾಗ. ಹಿಂದಪ್ಪ ನಡಿ, ಏನ್ ಮಾಡೋಣ ಈಗ? ಏ, ಮುಂದಕ್ಕೆ ಹೋಗು. ಎಲ್ಲಿ ಏನ್ ಸಿಗಾಗುತ್ತಿಲ್ಲ? ರಿವರ್ಸ್. ಹಾ ಹಾ, ಹೋಗ್, ಮುಂದಕ್ಕೆ ಹೋಗು. ಬರ್ರಿ, ಆಗತ್ ನೋಡ್ರಿ ಗೇಮ್. ಹಾ, ಹಚ್ ಗಾಡಿ ಹಚ್. ಹಾ, thanks bro like ಮಾಡಿದ್ದಕ್ಕೆ. ಹಾ, ಹೋದ್ನೆ. ಲೈಕ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅಯ್ಯಪ್ಪ, ಹೊಸ ದೊಡ್ಡ ಟ್ರಕ್ ತಗೋಬೇಕ್ರಿ ನಾವು. ಯಪ್ಪ.
ಲೈಕ್ ಮಾಡಿ ಗಾಯ್ಸ್, ಲೈಕ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನನ್ನ ಕಡೆ ಈಗ ನೋಡ್ರಿ, ಹೊಸ ಟ್ರಕ್ ತಗೋಬೇಕು. ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. 10 ಮೆಂಬರ್ಸ್ ಹೆಸರು ತೋರ್ತೀನಿ ಅವ್ರದ್ದು. ವಾಯ್ಸ್ ಕೇಳಿಸ್ತಿರ್ಬೋದು ನಮ್. ನೋಡ್ರಿ, ನಾ ಇದು ದೊಡ್ಡ ಟ್ರಕ್ ತಗೋಬೇಕಂತ ಐತ್ರಿ. ಪ್ಲೀಸ್, ಈ ದೊಡ್ಡ ಟ್ರಕ್ ತಗೋ ಏನ್ರಪ್ಪ, ಟ್ರಕ್ ತಗೋತೀನಿ ರೀ. ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಪ್ಲೀಸ್. ಅಲ್ಲಿ ತನಕ ನನಗೆ ಜಾಬ್ ಮಾಡ್ಬೇಕಾಗುತ್ತದೆ ಅಪ್ಪ. 8,000 ರೂಪಾಯಿ ಐತ್ರಿ, ಜಾಬ್ ತಗೊಳಂಬರ್ರಿ 8,000 ರೂಪಾಯಿದು. ಏ ಅಪ್ಪ, ಜಲ್ದಿ ಕೂಡ್ಸ್ರಪ್ಪ ಬ್ಲಿಂಕಿಟ. ಏನ್ ಬ್ಲಿಂಕಿಟ್, ಕೂಡು ಮಗನ, ಕೂಡು, ಜಲ್ದಿ ಕೂಡು. ಹಾ, ನಡಿ ಮನಿ, ನಡಿ ಮನಿ. ಹಾ, ಓಡಸಂಬರ್ರಿ ಗಾಡಿ, ಓಡ್ಸಂಬರ್ರಿ ಜಲ್ದಿ ಸ್ಪೀಡ್ನಾಗ, full speed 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 speed, IShowSpeed. Mangya ಅದಾನ ಮಂಗ್ಯ, ಐಶೋ ಸ್ಪೀಡ್. ಹಾ, ಯಾವ ಊರದಿ ನಾವೀಗ? ಬೆಳಗಾವಿಯಿಂದ ಮಡಿಕೇರಿ ಹೋಗ್ಬೇಕು ನೋಡ್ರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಯಾವ ಊರಿಂದ ಇದ್ರಿ ಕಾಮೆಂಟ್ ಮಾಡಿ. ಹೊಲಸ್ ಹೊಲಸ್ ಜಲ್ದಿ ಹೊಲಸ್ ನಡಿ ಸ್ಪೀಡ್. ಯಪ್ಪ, ಐತೆ. ಏ, ಏನಾಯ್ತಲ್ಲಿ ನೋಡ್ರಿ, ಅಲ್ಲಿ ಇನ್ವಿಸಿಬಲ್ ಆಲ್ ಮಾಡಾರಿ. ನಡಿ ಸ್ಪೀಡ್, ನಡಿ ಸ್ಪೀಡ್ ಸ್ಪೀಡ್. ಓ, ಫ್ಯಾನ್ ಸ್ಪೀಡ್ ಉಂಟೈತಲ್ರಿ. ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ರಿ ನನ್ನ ಶಾರ್ಟ್ ಕಟ್, ಶಾರ್ಟ್ ಕಟ್ ಹೆಂಗೈತ್ರಿ? Off road truck, off road truck. ಓ, ಈ ಕಡೆ ಹಿಂಗ್ ಹೋಗ್ಬೇಕೇನ್ರಿ? ಇದು ಏನ್ ತುಂಬೈತ್ರಿ ನಮ್ದು? ಏನ್ ಇರ್ಬೋದ್ರಿ ಇದು? ಏನ್ ಉಸುಗೇನ್ರಿ? ಉಸುಗ್ ಅನ್ಸತ್ ಬರ್ರಿ. ಉಸುಗ್ ಇದ್ದ ತುಂಬಂಗಿಲ್ಲ ಬಿಡ್ರಿ. ಇದು ಏನೇನ್ರಿ? ಏ, ರಾಂಗ್ ವೇ ಹೋಗೋಣ ಬರ್ರಿ. ಈ ಕಡೆ ರಾಂಗ್ ವೇ, ಇದು ರಾಂಗ್ ವೇ ಹೋಗ್ಬಾರ್ದು, ಹೋಗೋಣ ಬರ್ರಿ. ಇಲ್ಲ, ಮುಂದ್ ಗಾಡಿ ಬರ್ತ. ಲೈಟ್ ಕೊಡು, ಲೈಟ್ ಕೊಡು, ಲೈಟ್ ಸೈಡ್. ಅಯ್ಯೋ, ಆಯ್ತಪ್ಪ, ಆಯ್ತಪ್ಪ ಗಾಡಿ. 500 ರೂಪಾಯಿ ಹೋದು ನಾನು, 500 ರೂಪಾಯಿ ಹೋದು. ಯಪ್ಪೋ, side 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 side. ಯವ್ವ ಯಪ್ಪ, ಬಂತಪ್ಪ ಇಲ್ಲೊಂದು ಟ್ರಕ್, ಬಸ್ ಬಂತಪ್ಪ ಇಲ್ಲಿ ಒಂದು. ಶಾರ್ಟ್ ಕಟ್ ಹೆಂಗೈತಿ ನೋಡ್ರಿ ನಂದು. ಸುಮ್ ಸುಮ್ಮನೆ ದೊಡ್ಡ ರೂಟ್ ಮಾಡ್ಯಾರಪ್ಪ. ಈ ಕಡೆ ಆ ಕಡೆ ರೋಡ್ ಮಾಡ್ಯಾಂದ ಏನಾಗುತ್ತೆ ರೀ? ನೋಡ್ರಿ ಇಲ್ಲಿ ಹೆಂಗ್ ಸೇರ್ಬಿಟ್ನ ಆರಾಮ.
ಸುಮ್ ಸುಮ್ನೆ ಯಾಕ ರೋಡ್ ಮಾಡ್ತಾರ ನೋಡ್ರಿ. ಏ, ಯಾಕಡೆ ಬರ್ತೀಯ? ಆಯ್ತಪ್ಪ, ಆಯ್ತು. ಓ ಮೈ ಗಾಡ್, ಯಪ್ಪು, ಎಷ್ಟು ರೊಕ್ಕ? 500 ರೂಪಾಯಿ. ಅಯ್ಯಪ್ಪ, 12,000 ರೂಪಾಯಿ ಹೋಯ್ತು. ಏ, ಮುಗಿಸ್ಬೇಕ್ರಿ ಇವನ್ನ. ನೋಡ್ರಿ, ನಿದ್ದೆ ಖಾಲಿ ಆಗೈತೆ ಒಂದು. ಮೊಕ್ಸಂಬರ್ರಿ ಸರ್, ಮೊಕ್ಕಸ್ಬಿಡ ಅಂತ ಬರ್ರಿ. ಮೊಕ್ಕೋಬೇಕು ನೋಡ್ರಿ, ರೆಡ್ ಆಗತ್ತೆ ನೋಡ್ರಿ. ಹಾ, ಮೊಕ್ಕ ಹೋಗ್ ಮಂಗಣ. ಹಾ, ಚೂಸ್ ಮಾಡ. ಹಾ, ಯಪ್ಪು, 200 ರೂಪಾಯಿ. ಯಪ್ಪ, ಮೊಕ್ಕೋ ಯಪ್ಪ, ಏನಾಗತ್ತೆ? ಗುರ್ರ್ ಗುರ್ರ್. ಹಾ, ಊಟ ಉಣ್ಣು. Coffee, tea, sting, chapati, dosa, idli, pongal, samosa, vada. ಒಂದು ಚಾ ಇದೇನ್ ಇದು ತಗೋ. ಚಾ ಸಾಕು. ಹಾ, ಕುಡ್ದೆ? ಚಾ ಕುಡಿ. ಹಾ, ಚಾ ಕುಡ್ದೆ. ಆಯ್ತಾ? ಊಟ ಆಯ್ತಾ? ಹಾ, ಹೊಳ್ಸ್ಕೊಂಡ್ ನಡಿ. ಹೆಂಗ್ ಸ್ಟ್ರೇಟ್ ಹೋಗ್ಬೇಕಾ ಈಗ? ಹಾ, ಡ್ರೈವರ್ ಚಲೋ ಅದ ಬಿಡ್ರಪ್ಪ ನಮ್ಗ. ಚಾ ಗೀ ಕುಡ್ದ್ನ, ದೋಸೆ ಗೀಸೆ ತಿನ್ನ, ಜಲ್ದಿ ನಡಿ. ಸ್ಪೀಡ್ ಹಿಡ್ಕೊ, ಸ್ಪೀಡ್. ಮ್ಯಾಗ ಏರ್ಬೇಕು, ಗುಡ್ಡ ಏರಕತ್ತೀರಪ್ಪ ನಾವೀಗ. ಏರಾಂಬರಿ ಜಲ್ದಿ, ಗುಡ್ಡ ಏರು, ಗುಡ್ಡ ಏರು. ಹಿಂಗೆ ಇಡಂಬರಿ, ಚಲೋ ಐತಿ ಕ್ಯಾಮ್ರಾ ಆ್ಯಂಗಲ್. ಲೈಕ್ ಮಾಡಿ ಫ್ರೆಂಡ್ಸ್, ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಹೆಸರು, आपका नाम कमेंट करो प्लीज भाई, प्लीज भाई, लाइक सब्सक्राइब करो भाई मेरे जान। आप मेरे फैमिली हो तो फैमिली हो तो फैमिली हो तो फैमिली। आपके फैमिली में कितने मेंबर्स है, लाइक करो भाई। ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಲೈಕ್ करो भाई, लाइक करो, सब्सक्राइब करो भाई भी। Please like it, please like it, this video, this live. I will do live, daily live, please. And vlogs also I will do. ಕಸಕುಸ್ ಕಚ್ಪುಚ್ ಕಚ್ಪುಚ್. Oh my, welcome to Madikeri. Madikeri ಏನಿದು ಅಂತರ ಐತಪ್ಪ ಮಡಿಕೇರಿ. ಓ ಬ್ರ್ಯಾಕ್. ಓ ಯೋ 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 ಯೋ, ನೈಸ್ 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 ನೈಸ್. ಯಾಕಡೆ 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 ಯಾಕಡೆ? ಓ, accident, accident, accident. Like ಮಾಡಿ ಗಾಯ್ಸ್ ನಂದು ವಿಡಿಯೋ. ಅದು ಇದು ಮಾಡಿ ಏನಪ್ಪ, ಏನೋ ಒಂದು ಮಾಡ್ರಪ್ಪ, ಸುಮ್ ಲೈಕ್ ಗೀಕ್ ಮಾಡಕಪ್ಪ ನೀವು. ಇಲ್ಲಿ ಪಟ್ಟಕ್ಕಂತ ಹೊಲಸ್ಬೇಕ್ರಿ ನಾನು. ಅಯ್ಯೋ, ಬಾರ್ಡರ್ ಐತಲ್ರಿ ಅಪ್ಪ, ನೋಡೇ ಇಲ್ರಿ ಅದು ಐತಂತ. ಹೊಳಸ್. ಹಾ, ಹೊಳಿತ್ ನೋಡ್ರಿ, ಕರೆಕ್ಟ್ ಹೊಳಿತ ಅಲ್ರಿ. ಲೈಕ್ ಮಾಡಿ ಗಾಯ್ಸ್, ಫ್ರೆಂಡ್ಸ್, ಲೈಕ್ ಮಾಡಿ ಪ್ಲೀಸ್. ಹಾ, ಬ್ರೇಕ್ ಹಾಕು, ಬ್ರೇಕ್.
ಹಾಂ, ಚಲೋ ಆಯ್ತು. ಎಷ್ಟು 6,000 ರೂಪಾಯಿ ನೌಕರಿ ಮಾಡೀನಿ ರೀ. ಎಷ್ಟು ಸಿಗ್ಬೋದು ರೊಕ್ಕ? ಯಪ್ಪೋ, 1500 ಹೋಯ್ತು. 2x. ಹಾಂ, ಸಿಕ್ಕಿತ್. 2x ಸಿಕ್ಕು ಬರ್ರಿ. 8,000, 8,000, 16,000 ಸಿಕ್ಕು ಬರ್ರಿ ನನಗೆ ರೊಕ್ಕ. ರೊಕ್ಕ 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 ಎಷ್ಟು ಬೇಕಲ್ಲ ರೊಕ್ಕ? 80 ಲಕ್ಷ ಬೇಕು. ಹಾಂ, ಆಯ್ತು ರೀ. ಹಾಂ, ಸಿಕ್ಕು. ಹಾಂ, 8,000 16,000 ಸಿಕ್ಕು ರೀ. 50,000 ಆಯ್ತೇನ್ರಿ? 1,30,000. ಇನ್ನೂ 20,000 ರೊಕ್ಕ ರೊಕ್ಕ ಬೇಕು ನೋಡ್ರಿ. ಇನ್ನೂ ಎರಡು ಸಲ ಟ್ರಿಪ್ ಆಡ್ಬಿಟ್ಟಂದ್ರ ಬರ್ರಿ, ಸಿಗುತ್ತೆ ನೋಡ್ರಿ ನಂಗೆ. ಒಂದು ದೊಡ್ಡ ಟ್ರಕ್ ಸಿಗುತ್ತೆ ಬರ್ರಿ. ಸ್ಪಿನ್ ಮಾಡೋದೇನ್ರಿ? ಬರ್ರಿ, ಸ್ಪಿನ್ ಮಾಡಮ್ ಬರ್ರಿ. ಇದು ಒಂದ್ಸಲ ಆ್ಯಡ್ ನೋಡಿ. ಡೊಮಿನೋಸ್ ಮಾಡಕ್ಕೆ ಬರ್ರಿ ಜಲ್ದಿ. ಡೊಮಿನೋಸ್ ಕಂಪ್ಲೀಟ್ ಆಗ. ಹಾಂ, ಕಂಪ್ಲೀಟ್ ಆಯ್ತಾ? ಸ್ಪಿನ್ ಆಗ. ಚಲೋ ಚಲೋ. 50,000 ರೂಪಾಯಿ ಸಿಕ್ಬಿಡು ರೊಕ್ಕ. 50,000 ರೂಪಾಯಿ ರೊಕ್ಕ ಸಿಕ್ಬಿಡು ಬಾಯಿ, ಚಂದ ಆಗತ್ತಾ. ಅಯ್ಯೋ ಅಯ್ಯೋ, I diamond ಸಿಕ್ಕುವಲ್ರಿ ಅಪ್ಪ. ತೆಗೀರಿ, ಸುಮ್ಮ ಜಾಬ್ ಮಾಡಕ್ ಹೋಗಂಬರ್ರಿ ಒಂದು. 14,000 ಒಪ್ಪ. ಇಂಟರ್ನೆಟ್ ಆನ್ ಮಾಡಂದ್ ಏನೇನು ಸಿಗ್ತಲ್ರಿ ಅಪ್ಪ ನಮಗೆ. ಬರ್ರಿ. ಹಾಂ, ಬರ್ರಿ, ಜಲ್ದಿ ಮುಗಿಸ್ಬಿಡಂಬ್ರಿ ಇದು ಒಂದು. ಬರ್ರಿ ಬರ್ರಿ, ಜಲ್ದಿ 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 ಸ್ಕಿಪ್ ಮಾಡಿ ನಡಿ. ಜಲ್ದಿ ಬಿಟ್ಟು ಬಿಡಮ್ ಬರ್ರಿ. ನಂಗೆ 14,000 ರೂಪಾಯಿ ರೊಕ್ಕ ಸಿಗುತ್ತೆ ಬರ್ರಿ. ಒಂದು 1500 ಏನೂ ಆಗ್ಬಾರ್ದು ನೋಡ್ರಿ. ಹಂಗೆ ಸ್ಪೀಡ್ ಹೊಡಿತೀನಿ ನೋಡ್ರಿ ಗಾಡಿ. ಮೂರು ಆಯ್ತು ನೋಡ್ರಿಪ್ಪ. ಸ್ಪೀಡ್ ನೋಡಿ, ಸ್ಪೀಡ್ ನೋಡಿ. ಶಾರ್ಟ್ಕಟ್ ಹೆಂಗೆ ತಗೋತೀನಿ ನೋಡ್ರಿ ನಾನು. ನೋಡ್ರಿ, ನಂದಿದು ಆಫ್ ರೋಡ್ ಟ್ರಕ್ ಶಾರ್ಟ್ಕಟ್ ಅದು. ಆಮೇಲೆ ಸೀದಾ ಶಾರ್ಟ್ಕಟ್ ಅಂದ್ರೆ ದೊಡ್ಡ ಶಾರ್ಟ್ಕಟ್ ಅದು. ಶಾಂತಗಿಂದಲ್ಲ ಶಾರ್ಟ್ಕಟ್. ಸುಮ್ಮನೆ ಅಲ್ಲಿ ತನಕ ಯಾಕೆ ಹೋಗ್ಬೇಕು ನಾವು? ಏಪ್ಪ, ಎಲ್ಲಿಗೆ ಆಯ್ತ್ರಪ್ಪ ಇದು? ಓ, ಇಲ್ಲಿ ಇದು ಐತ್ರಿಪ್ಪ ಬಾರ್ಡರ್. ಅಯ್ಯೋ, ನನ್ನ ಶಾರ್ಟ್ಕಟ್ ಹೋಯ್ತಲ್ಲೋ. ಏನ್ ಮಾಡಂದ್ರಿ? ನಾ ಎಂತ ಚಂದ ಶಾರ್ಟ್ಕಟ್ ನೋಡಿದ್ನೆ. ಲೈಕ್ ಮಾಡಿ ಫ್ರೆಂಡ್ಸ್. ಅಯ್ಯಪ್ಪೋ, ಆಕಳ ಕಾಯಿಸ್ಬಿಟ್ನಿ. ಎಂಟೋ ಚಂದ ಅಲ್ಲಿ ತನಕ ಹೋಗಿದ್ನಪ್ಪ ನಾನು. ಜಲ್ದಿ ಸ್ಪೀಡ್ ಹೋಗೋಳಾಗ ನೋಡ್ರಿ ದೊಡ್ಡ ಟ್ರಕ್. ಇಲ್ಲೇ ಬಂದು ಹಾಯ್ದು ಕುಂತ ನೋಡ್ರಿ ನಾನು.
ಲೈಟ್ ಕೊಡ್ರಿ, light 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 light. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಲೈಕ್ ಮಾಡಿ, like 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 like. Open the chat bro. ಏ ಏ, ಬಾರ್ಡರ್ ಐತೆ ಇಲ್ಲಿ, ಬಾರ್ಡರ್ ಇಲ್ಲ. ಹಾ, ಆಯ್ತಪ್ಪ, ಆಯ್ತು ಆಯ್ತು ಆಯ್ತು. ಹಾ, ಬಂತ. 70 ಸ್ಪೀಡ್ ಐತಿ, ಹೋಗ್ಬೇಕು, ಚಂದ ಹೋಗ್ತೈತೆ ಅಲ್ಲಿ ಗಾಡಿ. ಹಾರ್ನ್ ಹೆಂಗೈತಿ ನೋಡ್ರಿ, ಹಾರ್ನ್ ಏನ್ ಕೆಲಸ ಒಳಗದ ಅನ್ಸುತ್ತೆ ನಿಮಗ. ಆಫ್ ರೋಡ್ ಟ್ರಕ್ ನೋಡ್ರಿ ನಮ್ದು, ಆಫ್ ರೋಡ್ ಟ್ರಕ್ ಶಾರ್ಟ್ಕಟ್ ಅದು. ಮತ್ತೆ ಶಾರ್ಟ್ಕಟ್ ತೊಗೊಂಡು ಆಫ್ ರೋಡ್ ಟ್ರಕ್ ಅಂತೀವಿ ನೋಡ್ರಿ ನಾವು. ಯಪ್ಪ ಯಪ್ಪ, ಅಯ್ಯೋ ಅಯ್ಯೋ, ನಮ್ ಲೋಡ್ ಮಾಡಿ ಸಾಮಾನು ಬಿದ್ದೈತ್ರಿ. ಮತ್ತೆ ಗ್ರಾಫಿಕ್ಸ್ ಇನ್ನೂ ಸ್ವಲ್ಪ ಮಾಡ್ಬೇಕ್ರಿ, ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಕ್ಕೆ. 40 ಸ್ಪೀಡ್ ಲಿಮಿಟ್, ನಾ 70 ನಾ ಹೊಂಟೀನಿ ನೋಡ್ರಿ. ಶಾರ್ಟ್ಕಟ್ ನೋಡ್ರಿ ನಮ್ಗೆ ಹೆಂಗದ ಶಾರ್ಟ್ಕಟ್. ಗಾಡಿ ಸರ್ಸಂಬರಿ ಈಗ ಗಾಡಿ ಸರಿತನ ಒಪ್ಪಿಂದ ಚಾಟ್ ಹಾಕ್ಬೇಕು ನೋಡ್ರಿ.
ಲೇ, ಹಾಕೊಂಡು ಊಟ ಮಾಡ್ಬೇಕಿಲ್ಲ
ನಂಗೆ ಒಟ್ಟ ಸೈಡ್ ಜಾಸ್ತಿ ಸೈಡ್ಲೇ ಬಸ್ ನಾವು ಬಸ್ ಸೈಡೇ ಬರಂಗಿಲ್ಲ. ಅಯ್ಯೋ, 500 ರೂಪಾಯಿ ಹೋದು ಅಲ್ರಿ, 500 ರೂಪಾಯಿ ಹೋದು ಅಲ್ರಿ. ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಟ್ ಕೊಡೋಣ, light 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 light. Speed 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 speed. ಹೊಲಸು ಹೋಯ್ತು. ಹಾಂ, ಹೋಯ್ತು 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 ಹೋಯ್ತು. ಕರೆಕ್ಟ್ ಹೋಯ್ತು, ಕರೆಕ್ಟ್ ಹೋಯ್ತು. ಹಾಂ, ಕರೆಕ್ಟ್ ನಿಂತೈತೆ ಅಲ್ರಿ. ಹಾಂ, ಗುಡ್ ಜಾಬ್. ಎಷ್ಟು ರೊಕ್ಕ ಎಷ್ಟು ಸಿಕ್ಕು ನಮ್ಗೆ? 197 ಕಿಲೋಮೀಟ್ರ್ ಓಡ್ಸೀನಿ ರೀ. ಪೆನಾಲ್ಟಿ 355. ಹಾಂ, ಡಬಲ್ ಗುಣ ಬೇಕ್ರಿ ನಂಗೆ. ಓ, ಸಿಕ್ಕಿತ್ರಿ. ಕೀವು ಕೀವು. 14,000 ಎಷ್ಟು ಸಿಕ್ಕುರಿಯಪ್ಪ ಈಗ? ಕೀವು 28,000. ಹಾಂ, ಹೋದ ತಡಿ.
ಆಂಟಿ ಬರ್ಬೇಕಂತ ತಗೊಂಡು ಹೋಗು.
ಬಂದತನಿ ಗೈಸ್. 1,20,50,000 ಐತ್ರಿ. ನಮ್ ಈ ಕಾರ್ ತಗೊಳಂಬರ್ರಿ. ಅಲ್ಲಿ ಇದೇನ್ ಟ್ರಕ್ ತಗೊಳಂಬರ್ರಿ. Go to store. ಹಾ, ಏನ? Buy this truck from store. ಯಾಕೆ ತಗೊಳಕ್ಕಾಗಲ್ಲ? ತಗೊಳಕ್ಕಾಗಲ್ಲ. ಏಯ್ ಐಶಲ ಗೈಸ್, ತಗೊಳಕ್ಕಾಗಲ್ಲ ಅಂತ ಇದು ಟ್ರಕ್. ಓ, ಈ ಪ್ಯಾಕ್ ತೊಗೊಂಡ ನಾವು ಇದು ಕೊಡ್ಬೇಕಂತ್ರಿ. ಬಂಡತ ನಿಮ್ಮ. ಓ ಶಟ್. ನೆಕ್ಸ್ಟ್.